Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನುವಂಥ ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ನಾನು ಕೆ ಟಿ ಸಿ ಸಿ ಅವಾರ್ಡ್ಗೆ ನಾಮಿನೇಟ್ ಆಗಿದ್ದೀನಿ. ಸೊ ವಿನ್ ಆದರೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ. This is it, triple nine Kannada tarot reading holistic coach. ಇದು ಒಂದು certificate and this award yesterday ನನಗೆ, ಅಂದರೆ ಸೆವೆಂತ್ ಜೂನ್ ನನಗೆ ಸಿಕ್ಕಿರುವಂಥದ್ದು. And you can observe seven stars ಇದೆ, one two three four five six seven. So ಏನ ಏನಂತ ಹೇಳಬಹುದು ಇದನ್ನು? ಸೊ ಈ ರೀತಿಯೇ ನಿಮಗೆ ಏಂಜಲ್ಸ್ ಒಂದು ಮೆಸೇಜ್ ಕೊಡ್ತಾರೆ. ಇಲ್ಲಿ ನೋಡಿ, seven six twenty twenty four. So seven seven last year seven seven portal ನೀವು ಅಬ್ಸರ್ವ್ ಮಾಡಿದ್ರೆ ಅದರಲ್ಲೊಂದು ಚೆಕ್ ನಾನು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ದೆ. ಸೊ ಅದರಲ್ಲಿ ಆ ಒಂದು ಮ್ಯಾನಿಫೆಸ್ಟೇಷನಲ್ಲಿ ನಾನು ಬರೆದಿದ್ದೆ seven seven portal last year. So this ಅಂದರೆ ಸೆವೆನ್ ತಾರೀಕಿಗೆ, ಅಂದರೆ ಏಳನೇ ತಾರೀಕಿಗೆ ನನಗದು ಸಿಕ್ತು. ಈ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ. ಸೊ ಯಾರಿಗೆಲ್ಲ ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ ಕೋರ್ಸ್ನ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ, ಇದು ತ್ರೀ ಡೇಸ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ ನಾನು ಮತ್ತು ಪೂಜಾ. ಯಾಕಂದರೆ ಲಾಸ್ಟ್ ಟೈಮ್ ನಾವು ತ್ರೀ ಅವರ್ಸ್ ಒನ್ ಡೇ ಮಾಡಿದ್ದಕ್ಕೆ ತುಂಬ ಜನ ತುಂಬ ಫಾಸ್ಟಾಗಿ ಹೇಳಿದ್ರಿ, ಅಥವಾ ಇದು ಟೈಮ್ ಸ ತ್ರೀ ಅವರ್ಸ್ ಕೂರೋಕ್ಕಾಗಲ್ಲ, ಈ ಥರ ಎಲ್ಲ ಫೀಡ್ಬ್ಯಾಕ್ ಕೊಟ್ಟರು. ಅದಕ್ಕೋಸ್ಕರನೇ ಈ ಸತಿ ನಾವು ತ್ರೀ ಡೇಸ್ ಮಾಡ್ತಾ ಇದ್ದೀವಿ. ಡೈಲಿ ಒನ್ ಅವರ್ ಇರುತ್ತೆ. ಇದ್ರದ್ದು ಪ್ರೈಸ್ ಬಂದು two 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 two. Okay, so ಈ ಪ್ರೈಸ್ ಕೊಟ್ಟು ನೀವು ಜಾಯಿನ್ ಆದರೆ ತ್ರೀ ಡೇಸ್ ವರ್ಕ್ಶಾಪ್ನ ಅಟೆಂಡ್ ಮಾಡ್ಬೋದು. How to manifest your life. Again ಮ್ಯಾನಿಫೆಸ್ಟೇಷನಲ್ಲಿ ಒಂದು ಅವಾರ್ಡ್ ಆಗಿರಬಹುದು, ಒಂದು ಸರ್ಟಿಫಿಕೇಟ್ ಆಗಿರಬಹುದು, ಒಂದು ಎಜುಕೇಷನ್ ಆಗಿರಬಹುದು, ಕಂಪ್ಲೀಷನು, ಒಂದು ಮ್ಯಾರೇಜ್ ಆಗಿರಬಹುದು, ಒಂದು ಬಿಸ್ನೆಸ್ ಆಗಿರಬಹುದು, ಒಂದು ಅಚೀವ್ಮೆಂಟ್ ಆಗಿರಬಹುದು, ಅಥವಾ ಏನಂತಾರೆ ಮನೆ ಕಟ್ಟೋದಾಗಿರಬಹುದು. ಇದೆಲ್ಲದೂ ಮ್ಯಾನಿಫೆಸ್ಟೇಷನಲ್ಲಿ ಬರುತ್ತೆ. ಅವರವರ ಜೀವನಕ್ಕೆ ಒಂದೊಂದು ರೀತಿಯ ಮ್ಯಾನಿಫೆಸ್ಟೇಷನ್ ಇಂಪಾರ್ಟೆಂಟ್ ಇರುತ್ತೆ. ಸೊ ಆ ಟೆಕ್ನಿಕ್ನ ಕಲ್ತ್ಕೊಂಡು ನೀವು ಸಹ ನಿಮ್ಮ ಲೈಫಲ್ಲಿ ಅಡಾ ಅಡಾಪ್ಟ್ ಮಾಡಿಕೊಂಡ್ರೆ ಬೇಗ ನಿಮ್ಮ ಗೋಲ್ನ ನೀವು ರೀಚ್ ಆಗಬಹುದು. ಸೊ let us start. ನಿಮ್ಮ person real true deep feelings ಹೇಗಿದೆ ನೋಡೋಣ.
ಯಾರಿಗೆ ಆ ಒಂದು ಮ್ಯಾನಿಫೆಸ್ಟೇಷನ್ ಕೋರ್ಸಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಸೀಟ್ ಬುಕ್ ಮಾಡ್ಕೋಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ನಂಬರ್ ಇದೆ, ಅಲ್ಲಿ ನೀವು ಮೆಸೇಜ್ ಮಾಡಬಹುದು. Those who are interested. ಹದಿನೈದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಆಲ್ರೆಡಿ ಫಿಫ್ತ್ ಬ್ಯಾಚ್ ನಾವು ಮಾಡ್ತಾ ಇರುವಂಥದ್ದು. Okay, thank you, thank you. So ನಿಮ್ಮ ಪರ್ಸನ್ ತುಂಬ ಅಲೋನ್ ಫೀಲ್ ಮಾಡೋದ್ರ ಜೊತೆಗೆ ಒಂಟಿಯಾಗಿರೋದಕ್ಕೆ ಇಷ್ಟಪಡ್ತಿದ್ದಾರೆ. ಅಂದರೆ ನಾನು ಒಂಟಿಯಾಗಿರೋದಕ್ಕೆ ಬಿಟ್ಬಿಡು, ನಾನು ಡಿಸ್ಟರ್ಬ್ ಮಾಡಬೇಡ, ಅಥವಾ ಈ ಸಮಯಕ್ಕೆ ನಾನು ನಿನಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ. ನೋಡಿ, ನೀವೆಷ್ಟು ಅವರನ್ನು ಮಾತಾಡಿಸ್ಬೇಕು ಅಥವಾ ಕನೆಕ್ಟ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದೀರೋ, ಆ ವ್ಯಕ್ತಿ ಯಾಕೋ ಅಲೋನ್ ಆಗಿರೋದು, ಯಾರ ಜೊತೆನೂ ಕಮ್ಯುನಿಕೇಟ್ ಮಾಡದೇ ಇರೋದು, ಸಪ್ರೇಟಾಗಿ ಮೇ ಬಿ ಒಂದು ರೂಮಲ್ಲಿ ಬಾಗಿಲು ಹಾಕ್ಕೊಂಡಿರುವಂಥದ್ದು, ಅಥವಾ ರೂಮ್ಮೇಟ್ಸ್ ಇದ್ದರೆ ಅವ್ರನ್ನೆಲ್ಲ ಬಿಟ್ಟು ಟೆರೆಸ್ ಮೇಲೆ ಹೋಗಿ ಕೂತ್ಕೊಳ್ಳೋದು, ಈ ರೀತಿ ವರ್ತನೆ ಈ ರೀತಿ ಆಗಿರುವಂಥದ್ದು ಡೀಪ್ ಎಮೋಷನ್ ಅಂತಲೂ ಹೇಳಬಹುದು. ಒಂದು ಕಡೆ ಡೆಫಿನೆಟ್ಲಿ ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ, ಇನ್ನೊಂದು ಕಡೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಂದ ನೀವಿಬ್ಬರು ಸಪ್ರೇಷನ್ ಆಗಿರಬಹುದು. ನಿಮ್ಮಿಬ್ಬರ ಫ್ಯಾಮಿಲಿ ಪ್ರಾಬ್ಲಮ್ ಆಗಿ ಆ ಒಂದು ಪ್ರಾಬ್ಲಮಿಂದ ನೀವಿಬ್ಬರು ಸಪ್ರೇಷನ್ ಆಗಿರಬಹುದು. ಹಾಗೆಯೇ ನಿಮ್ಮಿಬ್ಬರ ಮಧ್ಯ ಯಾವುದೋ ಒಂದು ವಿಷಯ, ಅಂದರೆ ಅದು ಥರ್ಡ್ ಪಾರ್ಟಿ ವಿಷಯ ಆಗಿರಬಹುದು, ಅಥವಾ ಮೂರನೇ ವ್ಯಕ್ತಿಯಿಂದ ನಿಮ್ಮಿಬ್ಬರ ಮಧ್ಯ ಮನಸ್ತಾಪ ಅಥವಾ ಜಗಳ ಆಗಿರೋದ್ರಿಂದ ಈ ವ್ಯಕ್ತಿ ಅದನ್ನು ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದಾರೆ. ಅಥವಾ ನನಗೆ ಇಷ್ಟು ದಿನ ಇದು ಯಾಕೆ ಗೊತ್ತಾಗಲಿಲ್ಲ, ಅಥವಾ ಈ ವ್ಯಕ್ತಿ ಇವಾಗ ಯಾಕೆ ಹೇಳ್ತಿದ್ದಾರೆ, ಇಷ್ಟು ದಿನ ನನಗೆ ಯಾಕೆ ಹೇಳಲಿಲ್ಲ, ಈ ರೀತಿಯ ಒಂದು ಡೀಪ್ ಥಿಂಕಿಂಗಲ್ಲಿ ಈ ವ್ಯಕ್ತಿ ಇರುವಂಥದ್ದು. ಮೇ ಬಿ ಈ ವ್ಯಕ್ತಿ ಸ್ಪೆಕ್ಸ್ ಹಾಕೋತಾರೆ ಅನ್ಸುತ್ತೆ, ಅಥವಾ ನೀವು ಸ್ಪೆಕ್ಸ್ ಹಾಕೋತೀರಾ ಅನ್ಸುತ್ತೆ. ಯಾಕಂದರೆ ನಂಗೆ ಪದೇ ಪದೇ ಕಾಣಿಸ್ತಾ ಇರುವಂಥದ್ದು ಅವರು ಸ್ಪೆಕ್ಸ್ನ ರಿಮೂವ್ ಮಾಡಿ ಕಣ್ಣನ್ನು ರಬ್ ಮಾಡ್ಕೋತಾ ಇರೋ ಥರ ನನಗಿಲ್ಲಿ ಫೀಲ್ ಆಗ್ತಿದೆ. ಒಂದು ಮೆಸೇಜ್ ಏನು ಅಂದರೆ, ಈ ವ್ಯಕ್ತಿ ಯಾರು ಆ ಥರ್ಡ್ ಪಾರ್ಟಿ ಅಥವಾ ನಿಮ್ಮ ಬಗ್ಗೆ ಯಾರು ಹೇಳಿದಾರಲ್ಲ ಅದನ್ನು ಈ ವ್ಯಕ್ತಿ ನಂಬಿದ್ದಾರೆ. ಇನ್ನೊಂದು, ಅದ್ರ ಬಗ್ಗೆನೇ ಇವ್ರು ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಿರುವಂಥದ್ದಿದೆ. ಅಥವಾ ನಿಮ್ಮ ಈ ಪ್ರೀತಿಯಲ್ಲಿ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನೀವು ಕಣ್ಣೀರು ಹಾಕ್ತಿರುವಂಥದ್ದು ಕಾಣ್ತಿದೆ ಇಲ್ಲಿ. ಇದು ವೆರಿ ಕ್ಲಿಯರ್ ಮೆಸೇಜ್ ಇದೆ. ತುಂಬ ಜನ ಇಲ್ಲಿ ಪ್ರಯತ್ನ ಪಡ್ತಿದ್ದೀರಾ ಮಾತಾಡಬೇಕು, ರೀಕನ್ಸಿಲೇಷನ್ ಆಗಬೇಕು ಅಂತ. ಆದರೆ ಆ ವ್ಯಕ್ತಿ ಯಾಕೋ ಟೈಮ್ ತಗೋತಾ ಇದ್ದಾರೆ, ಅಥವಾ ಈಗ ಬೇಡ ಸದ್ಯಕ್ಕೆ, ಸ್ವಲ್ಪ ದಿನ ನನಗೆ ಟೈಮ್ ಕೊಡು ಅಂತಲೂ ಹೇಳ್ತಿದ್ದಾರೆ. ಕೆಲವೊಂದು ಪ್ರೀತಿಯಲ್ಲಿ ಇಲ್ಲಿರೋ ಎನರ್ಜಿ ಹೇಗಿದೆಯಪ್ಪ ಅಂತಂದರೆ, ನಿಮ್ಮ ಪ್ರೀತಿ ಮತ್ತೆ ನಿಮ್ಮನ್ನು ಹುಡ್ಕೊಂಡು ವಾಪಸ್ ಬರುತ್ತೆ, ನಿಮ್ಮ ಎಕ್ಸ್ ನಿಮ್ಮನ್ನು ಹುಡ್ಕೊಂಡು ವಾಪಸ್ ಬರುವಂಥದ್ದಿದೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ ಇದು ಮೆಸೇಜ್ ಚಾನಲ್ ಆಗ್ತಿರುವಂಥದ್ದು. Because ಅವರಿಗೆ ಅವರ ತಪ್ಪು ಅರಿವಾಗಿದೆ, ಅಥವಾ ಅವರು ನಿಮ್ಮನ್ನು ಅವ್ರ ಲೈಫಲ್ಲಿ ತುಂಬ ಬ್ಯಾಡ್ಲಿ ಮಿಸ್ ಮಾಡ್ಕೊತಾ ಇರುವಂಥದ್ದು. ನಿಮ್ಮ ಜೊತೆ ಮಾತಾಡಿದಂತಹ ಸಮಯ, ನಿಮ್ಮ ಜೊತೆ ಕಳೆದಿರುವಂತಹ ಸಮಯ ಎಲ್ಲದೂ ಅವರು ಡಿಸ್ಟರ್ಬ್ ಮಾಡ್ತಾ ಇದೆ ಫೀಲಿಂಗ್ಸ್.
ಇಲ್ಲಿ ಮಂಗಳವಾರ, ಟ್ಯೂಸ್ಡೇ, ಸಾಟರ್ಡೇ, ಸಂಡೇ, ವೆಡ್ನೆಸ್ಡೇ ಈ ಡೇಸ್ ಇಂಪಾರ್ಟೆಂಟ್ ಇದೆ. ಈ ಡೇಸಲ್ಲಿ ಮೇ ಬಿ ಅವರಿಂದ ಕಾಲ್ ಅಥವಾ ಮೆಸೇಜ್ ಬರಬಹುದು. ಹಾಗೆಯೇ number seventeen, number eleven, number six, number three, number twelve, twenty four, thirty six, thirty two, forty, thirty eight, twenty seven, twenty nine ಈ ನಂಬರ್ಸ್ ಇಲ್ಲಿ ಆ್ಯಪ್ಟ್ ಆಗಿದೆ. ಒಂದು ಡೇಟ್ ಆಫ್ ಬರ್ತಲ್ಲಿ ಇರಬಹುದು, ಅಥವಾ ನಿಮ್ಮ ಏಜ್ ಆಗಿರಬಹುದು, ಅಥವಾ ಅವ್ರ ಏಜ್ ಆಗಿರಬಹುದು, ಅಥವಾ ಈ ಏಜ್ ಒಳಗಡೆನೇ ನಮಗೆ ಮದುವೆ ಆಗಬೇಕು, ಅಥವಾ ಈ ಏಜ್ ಒಳಗಡೆನೇ ಅವರಿಗೆ ಒಂದು ಸಂಗಾತಿ ಸಿಗಬೇಕು, ಅಥವಾ ಈ ಒಂದು ಟೈಮ್ ಅಂದರೆ ಈ ಒಂದು ಏಜಲ್ಲಿ ನೀವಿಬ್ಬರು ಮೀಟ್ ಆದ್ರಿ, ಮಾತಾಡಿದ್ರಿ, ಅಥವಾ ನಿಮ್ಮಿಬ್ಬರ ಒಂದು ಕನೆಕ್ಷನ್ ಬೆಳೀತು ಆ ವಯಸ್ಸಲ್ಲಿ, ಆ ರೀತಿನೂ ಇಲ್ಲಿ ನನಗೆ ಈ ನಂಬರ್ ಚಾನಲ್ ಆಗಿರುವಂಥದ್ದಿದೆ. ಮಕರ ರಾಶಿ, ಸಿಂಹ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ, ತುಲಾರಾಶಿ, ಮೀನರಾಶಿ ಆ್ಯಪ್ಟ್ ಆಗಿರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇಲ್ಲಿ ಇನ್ನೊಂದು ಮೆಸೇಜ್ ಚಾನಲ್ ಆಗ್ತಿರುವಂಥದ್ದು, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಪ್ಯಾಷನೇಟ್ ಆಗಿದ್ದಾರೆ, ತುಂಬ ಲವಬಲ್, ಕೇರಿಂಗ್, ಸೆಕ್ಸ್, ಹಗ್, ಪ್ರೀತಿ ನಿಮ್ಮ ಹತ್ರ ತುಂಬ ಎಕ್ಸ್ಪ್ರೆಸ್ ಮಾಡಬೇಕು ಅಂತಿದ್ದಾರೆ. ಬಟ್ ಸಮಥಿಂಗ್ ಏನೋ ಅವರನ್ನು ಹೋಲ್ಡ್ ಮಾಡ್ತಾ ಇದೆ. ಮೇ ಬಿ ಅವ್ರ ಈಗೋನೇ ಅವ್ರಿಗೆ ಹೋಲ್ಡ್ ಮಾಡ್ತಿರಬಹುದು, ಅಥವಾ ಅವರು ಏನೋ ನೆಗೆಟಿವ್ ಥಾಟ್ಸ್ ಅವರನ್ನು ಹೋಲ್ಡ್ ಮಾಡಿ ಇಟ್ಟಿರಬಹುದು, ಅಥವಾ ನೀವು ರೀಸೆಂಟಾಗಿ ನಿಮ್ಮಿಬ್ಬರ ಮಧ್ಯೆ ಆದಂಥ ಕಾನ್ವರ್ಸೇಷನಿಂದ ಅವ್ರ ಮನಸ್ಸು ಏನು ಹರ್ಟ್ ಆಗಿದೆಯೋ ಅದಿನ್ನೂ ಸರಿ ಹೋಗೋಕ್ಕೆ ಟೈಮ್ ತಗೋತಾ ಇದ್ದಾರೆ ಅವರು. ಬಟ್ ಎಸ್, ಅವರು ತುಂಬ ನೋವು ಪಡ್ತಿದ್ದಾರೆ ನಿಮ್ಮ ಹತ್ರ ಮಾತಾಡದೆ, ನಿಮ್ಮನ್ನು ನೋಡದೆ, ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡದೆ. He or she is suffering a lot ಅಂತ ಹೇಳಬಹುದು. ಡಿಸಿಷನ್ ಮೇಕಿಂಗು ಅವ್ರ ಲೈಫಲ್ಲಿ ಕಷ್ಟ ಆಗ್ತಾ ಇದೆ ಇವಾಗ. ಕನ್ಫ್ಯೂಷನ್ ಮೋಡಲ್ಲಿ ಇರೋದ್ರಿಂದ maybe education wise, business wise, personal life wise ಕ ಕಂಪ್ಲೀಟ್ಲಿ ಅವರು ಕನ್ಫ್ಯೂಷನಲ್ಲಿ ಇರೋದು ವೆರಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಪದೇ ಪದೇ ಅವ್ರು ಏನಂತಾರೆ, ಮರ್ತು ಹೋಗೋದು, ಅಥವಾ ಇವಾಗ ಬ್ಯಾಗಲ್ಲಿ ವಾಟರ್ ಬಾಟ್ಲ್ ಬಿಟ್ಟು ಹೋಗ್ಬಿಡೋದು, ಆ ಥರ ಮರ್ತು ಹೋಗೋದು, ಅಥವಾ ವಾಲೆಟ್ ಬಿಟ್ಟು ಹೋಗೋದು, ಅಥವಾ ಗಾಡಿ ಕೀ ಎಲ್ಲೋ ಇಟ್ಬಿಟ್ಟು ಮರ್ತು ಬಿಡೋದು, ಈ ರೀತಿಯ ಮರುವು ಆಗುವಂಥದ್ದು ಅಥವಾ ಹರಿಬಿರಿ ಹರಿಬಿರಿಯಲ್ಲಿ ಅವರು ಈ ಥರ <clears throat> behave ಮಾಡ್ತಿರುವಂಥದ್ದು ಕಾಣಿಸ್ತಾ ಇದೆ. ಮೇ ಬಿ ಅದು ನಿಮಗೂ ಅನುಭವಕ್ಕೆ ಬಂದಿರಬಹುದು. ಮೇ ಬಿ ಅವ್ರು ಹೇಳ್ತಾರೆ, ನಾನು ಫೋನ್ ಮಾಡೋಣ ಅಂದ್ಕೊಂಡೆ ಮರ್ತು ಹೋದೆ, ಅಥವಾ ನಾನು ಫೋನ್ ಮಾಡಿದೆ ನೀನು ಬ್ಯುಸಿ ಬಂತು, ಆಮೇಲೆ ಐದು ನಿಮಿಷ ಬಿಟ್ಟು ಮಾಡೋಣ ಅಂದ್ಕೊಂಡೆ ಮರ್ತು ಹೋದೆ, ಈ ರೀತಿಯಾಗಿ ಕಾರಣನೂ ಕೊಡ್ತಿದ್ದಾರೆ. Because ಅವರು ಮೆಂಟಲ್ ಸ್ಟ್ರೆಸ್ಸಿಂದನೇ ಈ ರೀತಿ ಆಗ್ತಾ ಇರೋದು. ಅವರಿಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡಬೇಕು ಅಂತ. ಅವರ ಸ್ಟ್ರೆಸ್ಗೆ ಏನಂತಾರೆ, ಆ ಸ್ಟ್ರೆಸ್ನ ನಿಮ್ಮ ಹತ್ರ ಹೇಳ್ಕೊಂಡ್ರು ಅಷ್ಟೇ ನಿಮ್ಮ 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 ಪ್ರೀತಿಗೆ ಎಲ್ಲಿ ಅದು ಎಫೆಕ್ಟ್ ಆಗುತ್ತೋ ಅಥವಾ ನೀವು ಅವ್ರನ್ನ ಎಲ್ಲಿ ದೂರ ಮಾಡಿಬಿಡ್ತೀರೋ ಅನ್ನೋ ಕಾರಣಕ್ಕೆ ಈ ವ್ಯಕ್ತಿ ಅವರು ಅವ್ರ ಒಳಗಡೆನೆ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತಲೇ ಕಾಣಿಸ್ತಾ ಇದೆ. ಈ ವ್ಯಕ್ತಿ <clears throat> ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ತಾಯಿ ಪ್ರೀತಿ ಜಾಸ್ತಿ, ಅಂದರೆ ಅಮ್ಮನ ಮೇಲೆ ಪ್ರೀತಿ ಜಾಸ್ತಿ. ಮೇ ಬಿ ಅವ್ರ ಅಮ್ಮನ ಆರೋಗ್ಯ ಹೆಚ್ಚು ಕಮ್ಮಿ ಆಗಿರಬಹುದು, ಅದಕ್ಕೇ ಈ ವ್ಯಕ್ತಿ ಟೆನ್ಸ್ಡ್ ಆಗಿರಬಹುದು, ಟೆನ್ಷನಲ್ಲಿರಬಹುದು. ರಿಲೇಟೆಡ್ ಟು ಮದರ್ ಎನರ್ಜೀಸ್ ಇಲ್ಲಿ ನಂಗೆ ಜಾಸ್ತಿ ಕಾಣಿಸ್ತಾ ಇದೆ. ಅಥವಾ ಅವ್ರ ಮದರ್ಗೆ ನಿಮ್ಮ ಪ್ರೀತಿ ವಿಷಯ ಗೊತ್ತಾಗಿ ಅವರು ಈ ಪ್ರೀತಿನ ಮುಂದುವರ್ಸೋದು ಬೇಡ ಅಂತಲೂ ಅಡ್ವೈಸ್ ಮಾಡಿರೋ ಹಾಗಿದೆ. ಹಾಗಾಗಿನೇ ಈ ವ್ಯಕ್ತಿ ಪದೇ ಪದೇ ಆ ಒಂದು ವಿಷಯನ ತುಂಬ ಯೋಚನೆ ಮಾಡ್ತಿದ್ದಾರೆ, ವೆರಿ ಡೀಪ್. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಾದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.